ಹಾಗಿದ್ರೆ ಅಂತಹ ವೀರರು ಈ ಭೂಮಂಡಲದಲ್ಲಿ ಯಾರಿದ್ದಾರೆ? ಅವರನ್ನ ಗೆದ್ದು ಕಪ್ಪವನ್ನ ಪಡೆದನಾದರೆ ಇನ್ನೊಬ್ಬ ಅರಸು ಮಗನ್ನ ಗೆಲ್ಲಬೇಕಾದ್ದಿಲ್ಲ. ಹಾಗಿದ್ರೆ ದಿಗ್ವಿಜಯ ಯಾತ್ರೆಯಲ್ಲಿ ಅನೇಕ ಜನ ಅರಸು ಮಕ್ಕಳನ್ನ ಮಣಿಸಿ ಸೆರೆಯಲ್ಲಿಟ್ಟು ಅಥವಾ ಅವರಿಂದ ಕಪ್ಪವನ್ನು ಪಡೆದು ಮಾನ್ಯತೆಯ ಪೀಠವನ್ನೇರಿದ ವ್ಯಕ್ತಿ ಯಾರು? ಹಾ, ಇದ್ದಾನೆ.
ಶಶಿಕುಲೇಂದ್ರನು ಚಕ್ರವರ್ತಿ ಶಶಿಕುಲೇಂದ್ರನು ಚಕ್ರವರ್ತಿ ಆಗಿಗ ನೋರ್ವನ್ ಪೆಸರಿನೋಳು ಭರತ ಎಂಬವನು, ಪೆಸರಿನೋಳು ಭರತ ಎಂಬವನು. ವಸುಮತಿಯೊಳ ಪ್ರತಿಷ್ಠಾ ನಗರದ ಸನದೋ, ವಸುಮತಿಯೊಳ ಪ್ರತಿಷ್ಠಾ ನಗರದ ಸನೊಳ ಅಸಮ ವಿಕ್ರಮಿ, ಅಸಮ ವಿಕ್ರಮಿಯು ಒಪ್ಪಿಗನು, ಅಸಮ ವಿಕ್ರಮಿಯು ಒಪ್ಪಿಗನು.
ಯಾರಿದ್ದಾರೆ ಅಂತ ಯೋಚಿಸಿದರೆ ಒಬ್ಬ ಇದ್ದಾನೆ, ಶಶಿಕುಲೇಂದ್ರನು ಭರತ, ಅವ ಚಕ್ರವರ್ತಿ. ಹಾಗೆ ನಾವು ಸೂರ್ಯವಂಶಜರು, ಅವರು ಚಂದ್ರವಂಶಜರು. ವರ್ತಮಾನ ಕಾಲದಲ್ಲಿ ಚಕ್ರವರ್ತಿಯ ಪೀಠವನ್ನೇರಿದವರು ಚಂದ್ರವಂಶಜರು. ಅವರಲ್ಲಿ ಪ್ರತಿಷ್ಠಾಪುರದ ಪ್ರತಿಷ್ಠಿತ ವ್ಯಕ್ತಿ ಭರತ ಚಕ್ರವರ್ತಿ. ವರ್ತಮಾನ ಕಾಲದಲ್ಲಿ ಅವನ ಆಳ್ವಿಕೆ. ಈಗಾಗಲೇ ಅವ ಅನೇಕ ಜನ ಅರಸು ಮಕ್ಕಳ ಯುದ್ಧದಲ್ಲಿ ಸೋಲಿಸಿ ಕಪ್ಪಗಾಣಿಕೆಯನ್ನ ಪಡೆದಿದ್ದಾನೆ, ಬಲಾನ್ವಿತನಾಗಿದ್ದಾನೆ. ಅದಕ್ಕೆ ಸಾಕ್ಷಿ ದಿಕ್ಕು ದಿಕ್ಕಿನಲ್ಲಿಯೂ ತನ್ನ ಪರಾಕ್ರಮವನ್ನು ಪಸರಿಸುವುದರ ಮುಖೇನ ಅವರಿಂದ ಮನ್ನಣೆಯ ಪೀಠವನ್ನೇರಿದ್ದಾನೆ. ಅಂತಹ ಭರತ ಚಕ್ರವರ್ತಿಯಲ್ಲಿ ನಾನು ಹೋರಾಡಬೇಕು. ಸುಲಭವೇ? ಸುಲಭ ಸಾಧ್ಯವೇ ಅಲ್ಲ. ಅದಕ್ಕೆ ನಮ್ಮ ಹೋರಾಟ ಹೇಗಿರಬೇಕು?
ಬಿಡದೆ ಖಾಡ ಖಾಡೆ, ಬಿಡದೆ ಖಾಡ ಖಾಡೆಯೊಳು ಗೆಲುವು ಕಪ್ಪವನು. ಬಿಡದೆ ಖಾಡ ಖಾಡೆಯೊಳು ಗೆಲುವು ಕಪ್ಪವನು ಪಡೆದರಿ ಭೂಲೋಕವನ್ನು. ಸಡಗರದಿ ವಿಜಯಮಂ ಪೊಂದಿದವನಾದೆ ನಡೆವನೀಕ್ಷಣ ಭರತ ನಡೆಗೆ.
ಅಂತವನಲ್ಲಿ ಹೋರಾಡಬೇಕು ಹೇಗೆ? ಬಿಡದೆ ಕಾಡ ಕಾಡಿಯಾಗಿ ಎದೆಗೆ ಎದೆ ಕೊಟ್ಟು ಭುಜಕ್ಕೆ ಭುಜ ಕೊಟ್ಟು ಹೋರಾಡಿ ಗೆದ್ದೆನಾದರೆ ಇನ್ನೊಬ್ಬ ಅರಸು ಮಕ್ಕಳನ್ನ ಕೆಣಕಬೇಕಾದ್ದಿಲ್ಲ. ಯಾಕೆಂದ್ರೆ ಉಳಿದ ಅರಸು ಮಕ್ಕಳೆಲ್ಲ ಅವನ ಸಾಮಂತರು. ಹಾಗಾಗಿ ಹೋಗಿ ಅವನನ್ನ ಕೆಣಕಬೇಕು. ನಾವು ಬರುವಾಗ ಯೋಚಿಸುವುದು ಅದನ್ನೇ, ಸುಮ್ಮನೆ ಯೋಚಿಸಿ ಬರುವುದಲ್ಲ. ವ್ರತಾಶ್ರಮಕ್ಕೆ ನಾವು ಸಿದ್ಧರಿಲ್ಲ. ಪ್ರಯೋಜನ ಆಗ್ತದೋ ಶ್ರಮ ಪಡಬೇಕು. ಹಾಗಾಗಿ ಆ ಭರತ ಚಕ್ರವರ್ತಿಯನ್ನು ಯುದ್ಧಕ್ಕೆ ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಅಂತಹ ಪ್ರತಿಷ್ಠಿತ ವ್ಯಕ್ತಿಯಲ್ಲಿ ಯುದ್ಧವನ್ನ ಮಾಡುವುದು ಸುಲಭ ಅಲ್ಲ, ನನಗೂ ಗೊತ್ತುಂಟು. ಹಾಗಂತ ನನ್ನ ಈ ದಿಗ್ವಿಜಯ ಯಾತ್ರೆ ಸಾರ್ಥಕ್ಯವನ್ನ ಪಡೆಯಬೇಕಾದ್ರೆ ಅಂತವನಲ್ಲಿಯೇ ಯುದ್ಧವನ್ನ ಮಾಡಬೇಕು. ಅದಕ್ಕೆ ನಮ್ಮ ಸೇನೆಯನ್ನೆಲ್ಲ ಕೂಡಿಕೊಂಡದ್ದಾಗಿದೆ. ನಮ್ಮ ಪ್ರಯಾಣ ಪ್ರತಿಷ್ಠಾಪುರಕ್ಕೆ. ಇದೇ ಅಲ್ವೇ ಪ್ರತಿಷ್ಠಾನಗರ? ಇಲ್ಲಿ ಯಾರೂ ಇಲ್ವೇ ಹೇಗೆ?
ನಿಲ್ಲಿ ನಿಲ್ಲಿ ಮುಂದಕ್ಕೆಲ್ಲಿ. ನಿಲ್ಲಿ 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 ಮುಂದಕ್ಕೆಲ್ಲಿ ಪೋಪಿರಿ ನೀವಿಂದು, ಪೋಪಿರಿ ನೀವಿಂದು.
ಸರಿಯಾ? ನಿಲ್ಲಿಸುವುದಿಲ್ಲ.
ನಿಲ್ಲಿ ನಿಲ್ಲಿ ಮುಂದಕ್ಕೆಲ್ಲಿ ಪೋಪಿರಿ ನೀವಿಂದು. ನಿಲ್ಲಿ ನಿಲ್ಲಿ ನಿಲ್ಲಿ.
ನಿಲ್ಲಿಸು. ನಿನ್ನ ವಾಹನ ನಿಲ್ಲಿಸು ಅಂತ ಹೇಳಿದ್ ನಾನು.
ನಿಂತಾಗಿದೆಯಲ್ಲ,
ಈಗ ಸತ್ಯ ಅರ್ಥ ಆಯ್ತು.
ನಿಲ್ಲಿಸ್ಲಿಕ್ಕೆ ಏನ್ ಮಾಡಿದೆ ನೀನು?
ಕೈ ತೋರಿಸಿದ್ದೇನೆ.
ಅದು ಅಂತದ್ದ ಇದು.
ಆಯ್ತಲ್ಲ, ಕೈ ತೋರಿಸಿದಾಗ ನಿಲ್ಲುವುದು ಅಂತ ಆಯ್ತಲ್ಲ. ಆದ್ರೆ ಸಮಸ್ಯೆ ಉಂಟು.
ಯಾರಿಗೆ? ನಿನಗ?
ನನಗೆ.
ಆ ಏನ್ ಸಮಸ್ಯೆ?
ಈಗ ಕೈ ತೋರಿಸಿದಾಗ ನಿಂತಿದೆ, ಮತ್ತೆ ಹೋಗಬೇಕು ಅಂದ್ರೆ ಕೈ ತೋರಿಸಬೇಕಾಗ್ತದ?
ನಿನ್ನ ಅನುಭವ ಸರಿ ಉಂಟು, ಆದ್ರೆ ನಮ್ಮದು ಹಾಗಿಲ್ಲ.
ನಾನು ಕೇಳ್ತಾ ಇರುವುದು ಅದಲ್ಲ. ದ್ವಾರಪಾಲಕರು ಕಾರ್ಯನಿರತರಾಗಿದ್ದಾರೆ.
ಸ್ವಲ್ಪ ಸಮಯದ ನಂತರ
ಪ್ರಯತ್ನಿಸಬೇಕಿತ್ತು ನೀನು, ಆದ್ರೂ ಉದ್ದಟತನ ಮಾಡಿ ಬಂದ. ಉದ್ದಟತನ ಮಾಡಿ ಬಂದವನು.
ಏನು ಉದ್ದಟತನವನ್ನು ಕಂಡೆ?
ಮುಂದೆ ಬಂದೆ.
ಹೌದು, ಬರಬೇಕು ಅಂತಲೇ ಬಂದೆ.
ಬರುವಾಗ ನೀನು
ಮುಂದೆ ಬರುವುದಲ್ಲ ಉದ್ದಟತನವನ
ಅಲ್ಲ, ಮುಂದೆ ಬರುವುದಲ್ಲ ಉದ್ದಟತನ ಅಲ್ಲ, ಉದ್ದಟತನದಲ್ಲಿ ಮುಂದೆ ಬರುವುದು ಅಂತ ಕೆಲವು ಇರ್ತದೆ.
ನೀನು ಮುಂದೆ ಬಂದದ್ ನೋಡಿದ್ರೆ ಅದರಲ್ಲೇ ಬಂದವನ.
ಇಲ್ದ ಅದು ನೀನ್ ನಿಲ್ಲುವುದಿಲ್ಲ.
ಹ್ಮ್ ಹ್ಮ್ ಆ ಹ್ಮ್ ಆ
ಹಾಗೆ ನೀನು ಯಾರು, ಎಲ್ಲಿಂದ ಬಂದ, ಯಾಕೆ ಬಂದ? ಊರ ಕಡೆಗೆ ಈ ವರ್ಷ ಮಳೆ ಇಲ್ವಾ? ಯಾಕೆ ಕೇಳಿದ್ರೆ ಎಲ್ಲರನ್ನೂ ಕರ್ಕೊಂಡು ಬಂದೆಲ್ಲ, ಬರಗಾಲ ಬಿತ್ತೇನೋ ಅಂತ ಅನುಮಾನ ಅಷ್ಟೇ.
ಆ ಈ ಬರಗಾಲ ಹಿಡಿದವರ ಗತಿ ಏನಾಗ್ತದೆ ಅಥವಾ ಅವರ ಪರಿಸ್ಥಿತಿ ಏನಿರ್ತದೆ ಅಂತ ಆದ್ರೂ ಗೊತ್ತುಂಟಾ?
ಹೌದಪ್ಪ, ಈ ನೀವು ಮುನ್ಸೂಚನೆ ಸಿದ್ಧತೆಯಾಗಿ ಹೊರಟವ್ರು ಇರಬಾರ್ದು ಯಾಕೆ?
ಹಾ ಹ್ಮ್ ಹ್ಮ್ ಮುಂದೇನೋ ಅವಘಡ ಆಗ್ತದೆ ಅಂತ ಮೊದಲೇ ಊರ್ ಬಿಡುವುದು.
ಹಾಗಾದ್ರೆ ನೀನು ಯಾರು? ಬಿಟ್ಟವ.
ಹಾ ಅಲ್ಲ ಅಲ್ಲ, ನಮ್ಮ ಹಿಂದೆಲ್ಲ ನೋಡ್ಲಿಲ್ವ ನೀನು?
ಹಾ, ನಿನ್ನ ಹಿಂದೆ ನೋಡ್ದ ಇವ್ರನ್ನೆಲ್ಲ ಯಾಕೆ ಹಿಡ್ಕೊಂಡು ಬಂದ ಅಂತ ಗೊತ್ತಾಗ್ಲಿಲ್ಲ.
ಹಾ ಹಿಡ್ಕೊಂಡು ಬರುದಿದ್ರೆ ನೀರ್ ಬೇಕಿತ್ತು.
ಅಂದ್ರೆ
ಕೇಳ,
ಅರುಹು ನಿನ್ನೊಡ ಹೆಂಗ, ಅರುಹು ನಿನ್ನೊಡ ಹಿಂಗ ಧರಣಿ ಪತಿದ ಅಂಗದ ಧುರಕೆ ಬಂದಿಯ ಪರಿಯನ್ನಲ್ಲವಾರು ನೀನು.
ಭರತಂದ್ರ ಪಾಲನಿಗೆ ಪೇಳು, ಹೋಗಿ ಅವನಿಗೆ ಹೇಳು.
ಹಾ, ಏನೇನ ಏನ್ ಹೇಳುದ?
ಹೋಗ ಹೇಳ,
ಈಗ ಹೋಗಿ, ಈಗ ನೀವು ಬಂದವರೆಲ್ಲ ಹೋಗಿ ಹೇಳು ಹೋಗಿ ಹೇಳು ಅಂದದ.
ಹೋಗಿ ಹೇಳು.
ಏನು ಏನು
ಒಂದು ಮಾತುಂಟು, ನಾವು ಅಯೋಧ್ಯೆಯವರು.
ನನಗೆ ನೀನು ನೋಡಿದಾಗ ಗೊತ್ತಾಯ್ತು, ನೀನು ಇಲ್ಲೇ ಅಲ್ಲ ಅಯೋಗ್ಯ ಅಂತ ಗೊತ್ತಾಯ್ತು ನನಗೆ.
ಹ್ಮ್ ಅಯೋಗ್ಯ ನೀನು ಪಾಪಿ. ಅಯೋಧ್ಯೆ ಹಾ ಸಾಕೇತ ನಾಡು.
ಅಯ್ಯೋ ಅಯ್ಯೋ ಅಯೋಗ್ಯ. ಹಾ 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 ಹಾ
ಅಲ್ಲಿ ವರ್ತಮಾನ ಕಾಲದಲ್ಲಿ ರುಕ್ಮಾಂಗದ ಭೂಪತಿಗಳ ಆಳ್ವಿಕೆ.
ತಮ್ಮ, ನಿಮಗೆ ಬೇಡ.
ಹ್ಮ್ ನೀನ್ ನನಗೆ ಅಣ್ಣ ಅಲ್ವಾ?
ಯಾಕೆ ಸುಮ್ಮನೆ ಇಷ್ಟು ಸಣ್ಣ ವಯಸ್ಸಿನಲ್ಲೆಲ್ಲ ಅಪ್ಪನ ಹತ್ರ ಜಗಳ ಮಾಡ್ಕೊಂಡು ಮನೆ ನೀವು? ಹಾ, ಈಗ ಆ ರುಕ್ಮಾಂಗದ ಅಪ್ಪ ಅಪ್ಪನ ಹತ್ರ ಅಧಿಕಾರ ಕೊಡು ಅಂದ, ಕೊಡುವುದಿಲ್ಲ ಅಂದ, ನಿಂದಷ್ಟು ಜನರ ಕರ್ಕೊಂಡು ಬಂದ. ಇದೆಲ್ಲ ಒಳ್ಳೇದಲ್ಲ ತಮ್ಮ. ನೀ ಮನೆ ಹೋಗು, ನಡಿಯ ಮನೆ ಹೋಗು, ಅಪ್ಪನಿಗೆ ಸಮಾಧಾನ ಮಾಡಿ ಮನೆಯಲ್ಲೇ ಉಳ್ಕೊ.
ಮಚ್ಚ ಅದಕ್ಕಲ್ವ ರುಕ್ಮಾಂಗದ ಭೂಪತಿಗಳ ಆಳ್ವಿಕೆ.
ಹಾ ಹಾ
ಪ್ರಾಯ ಸಮರ್ಥನಾದ ನನಗೆ ಪಟ್ಟ ಕೊಡಬೇಕೆನ್ನುವ ಆಸೆಯನ್ನು ಅವರಿಟ್ಟಾಗ ದರೆಯ ದಿಗ್ವಿಜಯವನ್ನ ಕೈಗೊಂಡು ಆಮೇಲೆ ಪಟ್ಟ ಏರ್ತೇನಂತ ಹೇಳಿ ಅಪ್ಪನಿಂದ ಆಶೀರ್ವಾದವನ್ನು ಪಡೆದು ದಿಗ್ವಿಜಯ ಮಹಾಯಾತ್ರೆಗೆ ಅಂತ ಬಂದವ ನಾನು.
ಹಾ, ಅಪ್ಪನೇ ಕಳಿಸ್ಕೊಟ್ಟವನ, ನಾನು ನೀನೇ ಬಿಟ್ಟು ಬಂದವ ಅಂತ ಮಾಡ್ಕೊಂಡೆ.
ಆ ಹ್ಮ್ ಹ್ಮ್
ಅಂದ್ರೆ ನೀನು ದಿಗ್ವಿಜಯ ಮಾಡೋ ಈಗ.
ಹೌದೌದು. ಯಾರೆಲ್ಲಿಯೋ ಯುದ್ಧ ಮಾಡುವುದಕ್ಕಿಂತ ಅನೇಕ ಜನರನ್ನು ಯುದ್ಧ ಮಾಡಿ ರಣದಲ್ಲಿ ಸೋಲಿಸಿ ಕಪ್ಪವನ್ನು ಪಡೆದು ಚಕ್ರವರ್ತಿ ಪೀಠವನ್ನೇರುವಂತಹ ನಿಮ್ಮೊಡೆಯ ಭರತ ಚಕ್ರವರ್ತಿಯಲ್ಲಿ ಹೋರಾಡುವುದಕ್ಕೆ ಬಂದಿದ್ದೇನೆ.
ಹಾ, ನಿಜವಾಗೂ ನೀನು ಯೋಗ್ಯತಾವಂತ ಹೌದು.
ಹ್ಮ್ ಹ್ಮ್ ಮುಜವೇ ಕಸ ತಿನ್ನುವುದಕ್ಕಿಂತ ತುಸು ತಿನ್ನುವುದು ಹಾ ಹ್ಮ್
ತಿಳಿದವರು ಒಂದು ಮಾತು ಹೇಳಿದ್ದಾರೆ, ತುಸು ತಿನ್ನುವುದಕ್ಕಿಂತ ಕಸ ತಿನ್ನು ಅನ್ನೋದು ಒಳ್ಳೇದು ಅಂತ. ಹಾಗೆ ಇವರಲ್ಲಿ ಯುದ್ಧಕ್ಕೆ ಬಂದ್ಯಾ ತಮ್ಮ, ನಾಳೆ ನೀನು ನೋಡ್ಲಿಕ್ಕೆ ಇರುವುದಿಲ್ಲ.
ಹ್ಮ್
ಅವ್ರ ಹತ್ರ ಯುದ್ಧ ಮಾಡಿದ್ರೆ ನಾಳೆ ನೀನು ನೋಡ್ಲಿಕ್ಕೆ ಇರುವುದಿಲ್ಲ.
ಹೌದಾ? ಈವರೆಗೆ ಯುದ್ಧ ಮಾಡಿದವರು ಯಾರು ಜೀವಂತ ಇಲ್ವಾ?
ಹೌದು, ಅವ್ರ ಯೋಗ್ಯತೆ ಅಷ್ಟು ಉಂಟು.
ಓ ಹಾಗೆ ಹಾಗೆ.
ಹಾಗೆ ಆದ್ರೂ ಬೇಡ ಅಂತ ಹೇಳ್ತಾನೆ.
ಹಾ ಹ್ಮ್ ಹಾ ಇಲ್ಲ.
ಮನೆ ಹೊರಟಿಯಾ? ಹೋಗುದಿಲ್ಲ.
ಹ್ಮ್
ಹಾಗಿದ್ರೆ ನಿನ್ನ ಹಣೆ ಬರಕ್ಕೆ ನಾ ಏನ್ ಮಾಡ್ಲಿಕ್ಕಾಗುದು?
ನೋಡು, ಒಂದೇ ಕಪ್ಪಗಾಣಿಕೆಯನ್ನ ಕೊಟ್ಟಲ್ಲಿ ಯುದ್ಧ ವಿರಾಮ ಇದೆ, ಅದಲ್ಲದಿದ್ರೆ ಸಂಗ್ರಾಮವೇ ಖಂಡಿತ.
ಹಾ, ಖಂಡಿತ ಆಜೀವ ಪರ್ಯಂತ ಸಾಧನ ನಿಮ್ದು.
ಹೌದೌದು. ಆಜೀವ ಪರ್ಯಂತ ಅಲ್ವ, ಅಷ್ಟೊತ್ತು ಬೇಕೇನಾ?
ಅಷ್ಟೊಂದು ಬೇಡಲ್ಲ, ಇದ್ರಲ್ವ ಅಷ್ಟೊತ್ತು ನೀನು.
ಮತ್ತೆ ಯಾರು ಹೋಗಿ ಹೇಳು ನೋಡೋಣ.
ಅದಕ್ಕೆ ಹೇಳ್.
ಧರಣಿಪತಿ ದುಷ್ಯಂತ ತರಣ ಧರಣಿಪತಿ ದುಷ್ಯಂತ ತರಳನು ಚಂದದಿ ಓಲಗವೈಯುತ ಚಂದದಿ ಓಲಗವೈಯುತ ಮತ್ತೆ ಸಚಿವರ ನೋಡುತ್ತೇಂದನು ಮನದಿ ನೀರವು.
ಅಖಂಡ ಭೂಖಂಡ ಈ ಯುಗದ ಈ ಜಗದ ಮಹಾಚಕ್ರವರ್ತಿ ಪದವೀಧರ ಭರತ ದುಷ್ಯಂತ ಮಹಾರಾಜನ ಸುಕುಮಾರ ಎನ್ನುವಂತಹ ಪ್ರತೀತಿ ಇದೆ. ಆದರೆ ಭರತನಾಗಿರುವಂತಹ ನನ್ನ ಜೀವನ ಈ ಪ್ರಪಂಚವನ್ನು ಕಾಣುವಲ್ಲಿ ಅಲ್ಲಿ ಒಂದು ವಿಶೇಷ ನಡೆದು ಹೋಯಿತು. ಒಂದು ವಿಚಿತ್ರವಾದ ಅನುಭವವನ್ನು ನೀಡಿತು. ಇಳಿದು ಬಂದಳು ಮೇನಕ, ಸ್ವರ್ಗದ ಅಪ್ಸರೆ ಕೆಳಗಿಳಿದು ಬಂದಳು. ಪ್ರಚಂಡ ಶಕ್ತಿಯುಳ್ಳ ವಿಶ್ವಾಮಿತ್ರ ತಪಸ್ಸಿನ ಹರಣ, ಅದಕ್ಕಾಗಿ ಇಳಿದು ಬಂದಳು. ಬಂದು ಅವನನ್ನ ಕೂಡಿದಳು. ಕತೆ ಹಾಗೆ ಅವರಿಬ್ಬರ ಪ್ರೇಮ ಸಂಬಂಧವಾಗಿ ಹುಟ್ಟಿದಳು ಶಕುಂತಲ. ಶಕುಂತಲಾ ದೇವಿಯ ಚರಿತ್ರೆಯನ್ನು ಮತ್ತೆ ಹೊಸದಾಗಿ ಕೇಳಬೇಕಾದಿಲ್ವಲ್ಲ, ಹೇಳಬೇಕಾದಿಲ್ವಲ್ಲ. ಏನು ಮಾಡೋಣ? ದುಷ್ಯಂತ ಮಹಾರಾಜನ ಮೋಹಕ್ಕೆ ಪ್ರೇಮಕ್ಕೆ ಸಾಕ್ಷೀಭೂತಳಾಗಿ ಕೈ ಹಿಡಿದಳು. ಆಮೇಲೆ ಕತೆ ವಿಸ್ತಾರವಾಗಿ ಹೋಯಿತು. ಹೆಂಡತಿಯನ್ನ ಬಿಟ್ಟ ಗಂಡ, ಬಿಟ್ಟ ಗಂಡನ ಸಂಬಂಧವಾಗಿ ಪರಿತಪಿಸಿದಳು ಆ ಶಕುಂತಲಾ ದೇವಿ. ಅದಕ್ಕೆ ಕಾರಣ ದುರ್ವಾಸ ಋಷಿ ಮಕ್ಳೂರ್ವ ಅಂತಹ ಶಾಪ. ಹಾಗೆ ಶಾಪದ ಮುಕ್ತತೆಯನ್ನು ಕಂಡಿತು. ಆಮೇಲೆ ದುಷ್ಯಂತ ಮಹಾರಾಜ ಸ್ವರ್ಗಧಾಮದಿಂದ ಕೆಳಗಿಳಿದು ಬರುವಾಗ ಸಿಂಹನೊಡನೆ ಆಟವಾಡುತ್ತಿದ್ದ ಈ ಭರತನನ್ನ ಕಂಡ. ಆಮೇಲೆ ಗೊತ್ತಾಯಿತು ಸರ್ವ ಸಂಗತಿ ತನ್ನ ಮುದ್ದಿನ ಮಗ ಎಂದು. ಪ್ರಾಯ ಸಮರ್ಥನಾಗಿ ವಿದ್ಯಾಸಂಪನ್ನಾಗಿ ನಿಂತುವಂತ ನನಗೆ ಈ ಪ್ರತಿಷ್ಠಾ ನಗರದ ಅಧಿಕಾರವನ್ನು ವಹಿಸಿಕೊಟ್ಟು ವಾನಪ್ರಸ್ಥ ಆಶ್ರಮಕ್ಕಾಗಿ ತೆರಳಿದ್ದರು.
ಅಲ್ಲಿಂದ ಇಲ್ಲಿಯವರೆಗೆ ನನ್ನ ಜೀವನದಲ್ಲಿ ಯಾವ ಕೊರತೆಯೂ ಇಲ್ಲ, ಗುಂದು ಇಲ್ಲ. ರಾಜ್ಯದಲ್ಲಿ ಎಲ್ಲೆಲ್ಲಿಯೂ ಶಾಂತಿ ಸಮಾಧಾನ ನೆಲೆಸಿದೆ. ಧರ್ಮ ಸ್ಥಾಪನೆ ಅದು ನನ್ನ ಜೀವನದ ಗುರಿ. ನಡೀತಾ ಇದೆ, ನೋಡೋಣ. ಇನ್ನು ಕಾಲ ಏನನ್ನುತ್ತದೋ ಯಾರಿಗೊತ್ತು.
ಅನಿತರಲಿ ಚರಣೈ ತಂದು ಚರಣ ಕುಂದಿಸಿ ನುಡಿದ ಸಂಗತಿಯೋ.
ಲೋಕರಂಜನ ಮೂರ್ತಿ ಶೋಕನಾಶನ ಕೀರ್ತಿ ಸಾಕಾರ ಗುಣಪೂರ್ತಿ ಓ ಭರತ ಚಕ್ರವರ್ತಿ ನಮೋ ನಮಃ.
ಶಹಬಾಸ್. ಕಂಠಪಾಠ ಮಾಡಿದೆಯಲ್ಲ, ಸಂತೋಷವೇ ನನಗೆ. ಆದರೆ ನೀನು ಹೊಗಳು ಭಟನ ಅಲ್ವಲ್ಲ,
ಅಲ್ಲ,
ಬಾಗಿಲ ರಕ್ಷಕ, ದ್ವಾರಪಾಲಕನಾಗಿರುವಂತ ನೀನು ನಿನ್ನ ಕರ್ತವ್ಯ ನಿರ್ವಹಣೆ ಬಿಟ್ಟು ಇಲ್ಲಿಗೆ ಯಾಕೆ ಬಂದದ್ದು ಹೇಳು.
ಹೌದು, ಹಾ ಹಾ ಕೇಳ್ಬೇಕು.
ಸ್ವಾಮಿ ಪರಕು ದೊರೆರಾಯ, ಆ ಸ್ವಾಮಿ ಪರಕು ದೊರೆರಾಯ, ಮಹಾಸ್ವಾಮಿ ಭಿನ್ನ ಕೇಳು ಕೇಳೆಮ್ಮಜಿಯ, ಮಹಾಸ್ವಾಮಿ ಭಿನ್ನ ಕೇಳು ಕೇಳೆಮ್ಮಜಿಯ. ಆ ಭೂಮಿಯೊಳಗೆ ಸೆತು ಹಿಮಗಿರಿ ಪರಿಮಿತ, ಭೂಮಿಯೊಳಗೆ ಸೆತು ಹಿಮಗಿರಿ ಪರಿಮಿತ, ಸ್ವಾಮಿಯವರ ಚಕ್ರವರ್ತಿ ದವಲತ್ತೆ, ಸ್ವಾಮಿಯವರ ಚಕ್ರವರ್ತಿ ದವಲತ್ತೆ.
ಹೌದು. ಹಾ,
ಸ್ವಾಮಿ ಪರಕು ದೊರೆರಾಯ, ಮಹಾಸ್ವಾಮಿ ಭಿನ್ನ ಕೇಳು ಕೇಳಮ್ಮಾಜಿಯ.
ಒಡೆಯ, ಹೊಗಳವಟ ನಾನಲ್ಲ, ಆದರೆ ನಿಮ್ಮ ಯೋಗ್ಯತೆ ಎಲ್ಲರಿಗೂ ಗೊತ್ತುಂಟು ಪ್ರಭು.
ಬಾಗಿಲಿದ್ದಾರ? ಹಾ,
ಹೌದಾ?
ಅದನ್ನು ನಾನು ಹೇಳಬೇಕಾಗ್ಲಿಲ್ಲ.
ಹಾ,
ಯಾವತ್ತು ಈ ಪ್ರತಿಷ್ಠಾಪುರದ ನೀವು ಅಧಿಕಾರಿಯಾಗಿ ಸ್ವೀಕಾರಗೊಂಡು ಈ ಸಿಂಹಾಸನ ಏರಿದ್ರ ಆವತ್ತೇ ಇಲ್ಲಿಯ ಪ್ರಜೆಗಳ ಸಮಸ್ತರ ಚಿತ್ತವನ್ನೇ ನಿಮ್ಮಲ್ಲಿ ಅಣಿಯಾಗಿಸಿಕೊಂಡು ಚಿಟ್ಟಾಣಿ ಅನ್ನಿಸಿಕೊಂಡವರಲ್ವೇ ತಾವು.
ಹ್ಮ್ ಹಾ
ಆಗಲಿ, ಸಂತೋಷವಾಯಿತು, ಹೇಳು.
ಹಾಗೆಯೇ ಇದು ಕೇವಲ ಈ ನಾಡಿನಲ್ಲಷ್ಟೇ ಆಯ್ತು.
ಹಾ ಹಾ
ಅಷ್ಟೇ ಅಲ್ಲ, ಭೂಮಂಡಲದಲ್ಲಿ ಹೇಳೋದಿದ್ರೆ ಆ ಸೇತು ಹಿಮಾಲಯದ ಪರ್ಯಂತ ನಿಮ್ಮ ಪ್ರಚಾರ ಉಂಟು.
ಹಾ ಹಾ
ಭರತನೊಬ್ಬ ಹೋರಾಟಕ್ಕೆ ನಿಂತ ಅಂತಾದ್ರೆ ಭೀಮ ಪರಾಕ್ರಮಿ.
ಆದ್ರೆ ಹಾ
ಅಷ್ಟೇ ಅಲ್ಲ, ಕದನ ಕಂಠೀರವ.
ಹಾ ಹಾ
ಹಾಗಂತ ಒಲಿದು ಬಂದವರಿಗೆ ಸೋಮ ಕುಲದ ಚಂದಿರ ನೀವು.
ಹಾ ಹ್ಮ್
ಚಂದ್ರನೇ ತಂಪು, ಮತ್ತೆ ತಂಪಿಗೆ ಮತ್ತೆ ಚಂದ್ರನನ್ನು ಕೊಟ್ರೆ ಅಷ್ಟು ತಂಪು ಕೊಡ್ತೀರಿ ನೀವು ಅನ್ನುವುದೇ ಅದರ ಅರ್ಥ.
ಹಾ ಹಾ
ಅಲ್ಲ, ಬಾಗಿಲು ನಿಂತು ಎಷ್ಟು ಅಭ್ಯಾಸ ಮಾಡ್ತೀವಿ?
ಒಡೆಯ, ಇದೆಲ್ಲ ಅಭ್ಯಾಸ ಮಾಡಿದ್ದಲ್ಲ, ನಿಮ್ಮ ಮುಖ ಕಂಡಾಗ ಗೊತ್ತಿಲ್ಲದೆ ಬಂದು ಹೋಗುವುದು.
ಹಾ ಹಾ ಓಹೋ ಹಾಗೆ. ಹಾ ಹಾ ಹಾ
ಹಾಗೆಯೇ ಆ ರೀತಿಯಲ್ಲಿ ನಿಮ್ಮ ಯೋಗ್ಯತೆ ಇಷ್ಟಿದ್ರು ಇವತ್ತು ದ್ವಾರದಲ್ಲಿ ನಡೆದ ಘಟನೆಯೇ ಬೇರೆ.
ಹಾ ಏನ್ ನಡೆಯಿತು?
ಧರಣಿ ಬರುಕ್ಮಾಂಗದನ ಹೃದಾಂತಯ್ಯನಿನತ, ಧರಣಿ ಬರುಕ್ಮಾಂಗದನ, ಧರಣಿ ಬರುಕ್ಮಾಂಗದನ ಮುದ್ದು ತರಳನು ಧುರಕಿಗ ಬಂದೀಗ ನಮಮ, ಮುದ್ದು ತರಳನು ಧುರಕೀಗ ಬಂದಿಗ ಅಮಮ. ದೊರೆಯಾಯ ತಮಗೆಯೇ ಬರಹಳೆನ್ನುತ್ತಲವ, ದೊರೆರಾಯ ತಮಗೆಯೇ ಬರಹೇಳೆನ್ನುತ್ತಲವ, ಹೊರಬಾಗಿಲೊಳಗಿರ್ಪ ಭಯವಿಲ್ಲದಂತೆ, ಹೊರಬಾಗಿಲೊಳಗಿರ್ಪ ಭಯವಿಲ್ಲದಂತೆ. ಸ್ವಾಮಿ ಪರಕು ದೊರೆರಾಯ ಮಹಾಸ್ವಾಮಿ ಭಿನ್ನಾಗ ಕೇಳು ಕೇಳಮ್ಮ ಜಿಯ, ಕೇಳಮ್ಮ ಜಿಯ.
ಹಾ.
ಇವತ್ತು ದ್ವಾರದಲ್ಲಿದ್ದಾಗ.